ನಮ್ಮಲ್ಲಿ ಒಂದು ಸಮಸ್ಯೆ ಇದೆ ಕನ್ನಡದ ಮಟ್ಟಿಗೆ, ನಾನು ವಿಶೇಷವಾಗಿ ಹೇಳಿದ್ರೆ ಒಂದು ಚಾರಿತ್ರಿಕ ಪ್ರಜ್ಞೆ ಅನ್ನೋದು ಕನ್ನಡದಲ್ಲಿ ಬಹಳ ಕಮ್ಮಿ. ಇವತ್ತು ನಾನು ಮಾತನಾಡೋದಕ್ಕೆ ಮುಂಚೆ ಎರಡು ಬಹಳ ವಿಶೇಷವಾದ ಸಂಗತಿಗಳನ್ನು ಹೇಳಿ ನನ್ನ ಮಾತಿಗೆ ಪ್ರವೇಶ ಮಾಡ್ತೇನೆ. ಒಂದು, ಗಾಂಧಿ ಬಜಾರ್ ಅಂದರೆ ನಮಗೆ ನೆನಪಾಗುವುದು ಅಂಕಿತ ಪುಸ್ತಕ. ಅದು ನಾವು ತುಂಬ ಜನ ಯಾರನ್ನಾರು ಭೇಟಿ ಮಾಡಬೇಕು ಅಂದಾಗ ಅಂಕಿತ ಹತ್ರ ಕಾಯಿರಿ ಅಂತಲೇ ಹೇಳೋದು. ಅಂಕಿತಕ್ಕೆ ಭೇಟಿಗೆ ಎರಡೂ ಇರುತ್ತೆ. ಅಂಕಿತದಲ್ಲಿ ಹೊಸದಾಗಿ ಯಾವ ಪುಸ್ತಕ ಬಂದಿದೆ ಅಂತ ನೋಡುವುದು. ಕಳೆದ 3 ದಶಕಗಳಿಂದ ಅದು ಬೆಂಗಳೂರಿನ ಸಾಂಸ್ಕೃತಿಕ ಕೇಂದ್ರ, ಬರೀ ಪುಸ್ತಕಾಲಯ ಅಂತ ನಾನು ಅಂದ್ಕೊಳ್ಳಲ್ಲ ಅದನ್ನು. ಹೀಗೆ 3 ದಶಕಗಳ ಕಾಲ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಅದು ಉಳಿಯೋದಕ್ಕೆ ಪ್ರಕಾಶ್ ಕಂಬತ್ತಳ್ಳಿ ಮತ್ತು ಪ್ರಭಾ ಕಂಬತ್ತಳ್ಳಿ ಅವರ ಕೊಡುಗೆ ಬಹಳ ದೊಡ್ಡದು. ಹೀಗಾಗಿ ನಾನು ಅವರನ್ನು ನಿಮ್ಮೆಲ್ಲರ ಪರವಾಗಿ ಮೊದಲು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. 30 ವರ್ಷ 1000 ಪುಸ್ತಕ, ಎರಡು ದೊಡ್ಡ ಮೈಲಿಗಲ್ಲುಗಳು. ಇದನ್ನು ಅವರು ಸಾಧಿಸಿದ್ದಾರೆ. ಹೀಗೆ 2000 ಮುಂದಕ್ಕೆ ಹೋಗ್ತಾ ಹೋಗಲಿ ಅಂತೇಳಿ ನಾನು ಆಶಿಸ್ತೇನೆ. ಎರಡನೇದು ಸ್ವಲ್ಪ ವೈಯಕ್ತಿಕ ಅನಿಸೋದು, ಅದರ ಸಾಂಸ್ಕೃತಿಕವಾಗಿ ನನಗೆ ಬಹಳ ಮುಖ್ಯವಾದದ್ದು ಏನು ಅಂತಂದರೆ, ಈ ದಿನದ ಆಯ್ಕೆಯನ್ನು ಪ್ರಕಾಶ್ ಕಂಬತ್ತಳ್ಳಿಯವರೇ ಮಾಡಿದ್ರು. ನನ್ನ ಪುಸ್ತಕ ಯಾವತ್ತು ಬಿಡುಗಡೆ ಅಂದರೆ ಆಗಸ್ಟ್ 17 ಅಂತೇಳಿ. ಆಗಸ್ಟ್ 17 ಅವ್ರಿಗೆ ಏನೊಂದು ಬಹಳ ಮುಖ್ಯ ಅಂತ ಗೊತ್ತಿಲ್ಲ, RN Jayagopal ಅವರ ಜನ್ಮದಿನ ಇವತ್ತು, ಅವರ 90ನೇ ಜನ್ಮದಿನ. ನನಗೆ ಈ ಹಾಲ್ ಮತ್ತು RN Jayagopal ಜೊತೆಗೆ ಬಹಳ ಮಧುರವಾದ ನೆನಪಿದೆ. ಇದೇ ಸಭಾಂಗಣದಲ್ಲಿ 2004ರಲ್ಲಿ ನನ್ನ 10ನೇ ಪುಸ್ತಕ ಬೆಳಕಿನ ಬೆರಗುನ RN Jayagopal ಅವರೇ ಬಿಡುಗಡೆ ಮಾಡಿದ್ದು. ಆಮೇಲೆ 3 ಬಹಳ ಮುಖ್ಯವಾದ ಅವರ ನೆನಪಿನ ಕಾರ್ಯಕ್ರಮಗಳನ್ನು ನಾವು ಇದೇ ಹಾಲ್ನಲ್ಲಿ ಮಾಡಿದ್ವಿ. ಆಮೇಲೆ ಇನ್ನೊಂದು ಬಹಳ ಕಾಕತಾಳೀಯ ಅಂತಂದರೆ TR Anantharam ಅವರ ಭುವನೇಶ್ವರಿಯ ಬಗ್ಗೆ ನಾನು ಮಾತನಾಡಬೇಕು. ಈ ಭುವನೇಶ್ವರಿಯ ನೆನೆಮಾನಸವೇ ಗೀತೆಯನ್ನು ಸಿನಿಮಾ ಅಳವಡಿಸಿದ್ದು RN Jayagopal ಅವರು. ಅವರು ನಿರ್ದೇಶನ ಮಾಡಿದ ಮರೆಯದ ಹಾಡು ಸಿನಿಮಾದಲ್ಲಿ ಇದು ಒಳವಡಿಕೆ ಆಯಿತು. ಬಹಳ ಜನ ಗೊತ್ತಿರಬೇಕು, ಮುತ್ತಯ್ಯ ಭಾಗವತರು, ಅದು ಬಹಳ ಅಪರೂಪದ ರಾಗ ಮೋಹನ್ ಕಲ್ಯಾಣಿ. ಮೋಹನ ಕಲ್ಯಾಣಿಯಲ್ಲಿ ಮೋಹನ ಆರೋಹಣ 5 ಸ್ವರ, ಕಲ್ಯಾಣಿ 7 ಸ್ವರ ಅವರೋಹಣ. ಆರೋಹಣದಲ್ಲಿ ದೈವತ ಇಲ್ಲ, ಅವರೋಹಣದಲ್ಲಿ ಚತುಶ್ರುತ ದೈವತ. ಅದು ಹಾಡೋರಿಗೆ ನನ್ನ ವಿದ್ಯಾರ್ಥಿಗಳಿಗೆ ನಾವಾಗಲೇ ಹೇಳ್ತೀನಿ, ಸ್ವರ ಬಿಟ್ಟು ಹಾಡಬೇಡಿ ನೀವು. ಯಾಕೆ ಅಂದರೆ ಈ ಸ್ವರ ಈ ಕಾರಣಕ್ಕೆ ಮುಖ್ಯ. ಆರೋಹಣದಲ್ಲಿ ದೈವತ ಇಲ್ಲ, ಅವರೋಹಣದಲ್ಲಿ ಮಾತ್ರ ದೈವತ ಸಿಕ್ಕುತ್ತೆ. ಇದು ಬಹಳ ಕಷ್ಟವಾದ ಹಾಡಿದು. ಇದನ್ನು GK Venkatesh ಸಂಗೀತ ನಿರ್ದೇಶನ ಮಾಡಿ ಸಿನಿಮಾ ಅಳವಡಿಸಿದ್ರು. ಸಂಗೀತ ನಿರ್ದೇಶನ ಅಂತಂದರೆ ಮಾಡಿಫಿಕೇಶನ್, ಯಾಕಂದರೆ ಅದು ಅವರು ವಾಗ್ಗೇಯಕಾರರು, ನೀವು ಅದಕ್ಕೆ ಬೇರೆ ರಾಗ ಹಾಕಕ್ಕೆ ಬರಲ್ಲ, ಹಾಡಿ ಅದೇ ರಾಗದಲ್ಲೇ ಹಾಡಬೇಕು ಅದನ್ನು. ಇದನ್ನು ನಾನಿವತ್ತು ಬಹಳ ನೆನಪು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ಇಲ್ಲಿ ನಿಂತ್ಕೊಂಡು ಕೂಡಲೇ ನಂಗೆ RN Jayagopal ಅವರೇ ನೆನಪಾಗ್ತಾರೆ.
ಒಂದು ಸಣ್ಣದ ವೈಯಕ್ತಿಕ, ನನ್ನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಆರಂಭದಲ್ಲಿ ಹಾಡಿದ್ದಾರೆ. ಎಲ್ಲ ದೊಡ್ಡ ಸಂಖ್ಯೆ ಎಲ್ಲರೂ ನಾನು ಕ್ಲಾಸಲ್ಲಿ ಹೇಳಿದೆ, ಯಾಕಂದರೆ ನಾವು ಏನೋ ಪಾಠ ಮಾಡಿಬಿಡ್ತೀವಿ, ಹಾಡು ಕಲಿಸ್ತೀವಿ, ಅವರೆಲ್ಲರೂ ಅದು ಹಾಡಬೇಕಲ್ಲ, ಹೇಗೆ ಹಾಡ್ತಾರೆ ನಮಗೂ ಗೊತ್ತಾಗಬೇಕಲ್ಲ. ಅದಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರಕಾಶ್ ಕಂಬತ್ತಳ್ಳಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವು ಈ ಶಾಲೆಯಲ್ಲೆಲ್ಲ ಏಕಪಾತ್ರ ಅಭಿನಯ ಮಾಡುವಾಗ ಹೇಳ್ತಾ ಇದ್ವಿ, ನಾನು ಇಲ್ಲಿ ನಿಂತರೆ ರಾಮ, ಇಲ್ಲಿ ನಿಂತರೆ ರಾವಣ ಅಂಥೇಳಿ. ಅಂದರೆ ಎರಡು ನಾವೇ ಮಾಡ್ತಾ ಇದ್ವಿ. ಇವತ್ತು ಪ್ರಕಾಶ್ ಕಂಬತ್ತಳ್ಳಿಯವರು ನಂಗೆ ಅಂಥದ್ದೊಂದು ವಿಚಿತ್ರ ಸ್ಥಿತಿಯನ್ನು ತಂದಿದ್ದಾರೆ. ನನ್ನದೇ ಪುಸ್ತಕ ಬಿಡುಗಡೆ ಆಗುವಾಗ ನಾನು ಮಾತಾಡಬಾರ್ದು, ಅದು ನನ್ನ ಆಯ್ಕೆ ಅಲ್ಲ, ಅದನ್ನು ಅವ್ರಿಗೆ ಹೇಳ್ದೆ ತಪ್ಪಿದು ಹಿಂಗೆ ಮಾತಾಡೋದು ಅಂತ. ಆದರೆ ಅವರೊಂದು ಆಸೆ ತೋರಿಸಿದ್ರಿ, ಡಯಾಬಿಟಿಸ್ ಇದ್ರೆ ಸ್ವೀಟ್ ತಿಂತಾರಲ್ಲ ಆ ಥರ, TR Anantharam ಅವ್ರ ಪುಸ್ತಕ ನೀವೇ ಮಾತಾಡಬೇಕು ಅಂತಂದರು. ಆ ಪುಸ್ತಕದ ಜೊತೆಗೆ ನಂಗೊಂದು ಬಹಳ ಅವಿನಾಭಾವ ಸಂಬಂಧ ಇದೆ, ಯಾಕಂದರೆ ಅದು ಅದರ ಆರಂಭದಿಂದ ನಾನು ಪುಸ್ತಕದ ಜೊತೆಗಿದ್ದೀನಿ. ಹೀಗಾಗಿ ಈ ಪುಸ್ತಕದ ಬಗ್ಗೆ ಮಾತನಾಡೋ ಅವಕಾಶವನ್ನು ಕಳೆದುಕೊಳ್ಳೋಕೆ ನಂಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಒಪ್ಕೊಂಡೆ. ನಾನು 3 ಪುಸ್ತಕದ ಬಗ್ಗೆ ಮಾತಾಡ್ತೇನೆ. ಕೊನೆಗೆ ನನ್ನ ಪುಸ್ತಕದ ಬಗ್ಗೆ ನಾನೇನು ಮಾತಾಡಲ್ಲ, ಅದು ಭಾರತಿ ಮಾತಾಡ್ತಾರೆ. ನಾನು ಕೃತಜ್ಞತೆಗಳನ್ನು ಕೆಲವರಿಗೆ ಹೇಳಬೇಕು. ಆ ಕೃತಜ್ಞತೆಯ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲೇ ಸೇರಿಸ್ಕೊಳ್ತೇನೆ. ಅನಂತರಾಮ ಅವರು ನನಗೆ ಭೂಗರ್ಭ ವಿಜ್ಞಾನಿಗಳಾಗಿ ಪರಿಚಯ. ಸುಮಾರು 30-35 ವರ್ಷ ಆದ ಹಿಂದೆ ಅವರು ಭೂಗರ್ಭ ವಿಜ್ಞಾನಿಗಳಾದಾಗ ನಂಗೆ ಅವ್ರ ಡಿಪಾರ್ಟ್ಮೆಂಟಿಂದ ಒಬ್ಬರು ಫೋನ್ ಮಾಡಿದ್ರು, ಯಾರೋ ಅವರೊಂದು ವರದಿ ಕೊಟ್ಟಿದ್ದಾರೆ, ನೀವು ಪರಿಶೀಲಿಸ್ಬೇಕಂತೆ. ನಂಗೆ ಗಾಬರಿ ಆಗೋದು, ತುಂಬ ಚಿಕ್ಕ ಹುಡುಗ ನಾನು ಅವಾಗ. ಆ್ಯಕ್ಚುಲಿ ನಾನು ಹೇಳಿದೆ ಅದನ್ನು ಭೂಗರ್ಭ ವಿಜ್ಞಾನಿಯೂ ಅಲ್ಲ, ನಾನೇನು ವರದಿ ಪರಿಶೀಲಿಸೋದು ಅಂತ. ಆಮೇಲೆ ಅನಂತರಾಮ್ ಅಂದರು, ಅದು ಯಾರ್ಯಾರ ಕೈಗೂ ಹೋಗೋದು ಬೇಡ, ನೀವೇ ಪರಿಶೀಲಿಸಿ ಅಂತೇಳಿ. ಅದು ಎಂಥ ಪರಂಪರೆ ಆಗೋಯ್ತು ಅಂದರೆ, ಇವ್ರು ಬಿಟ್ಟ ಮೇಲೆ ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ನಂಗೆ ರಿಪೋರ್ಟ್ ಕಳಿಸೋರು, ಒಂದ್ಸಲ ಚೆಕ್ ಮಾಡಿ ಸರ್ ಅಂತೇಳಿ. ಅನಂತರಾಮ್ ಅವರು ನನಗೆ ಆ ದಿನದಿಂದ ಪರಿಚಯ. ಅವರು ವಿಜ್ಞಾನ ಲೇಖಕರಾಗಿ ಹತ್ತತ್ರ 150 ಪುಸ್ತಕಗಳನ್ನು ಬರೆದಿದ್ದಾರೆ ಅವರು. ಒಂದು ಅವರ ಬರವಣಿಗೆಯ ಶ್ರದ್ಧೆ, ಬರವಣಿಗೆಯ ಕ್ರಮ ಮತ್ತು ಆ ಬರವಣಿಗೆಗೆ ಅವರು ಹಾಕುವ ಶ್ರಮ, ಅದರಿಂದ ನಾನು ಸಾಕಷ್ಟು ಕಲ್ತ್ಕೊಂಡಿದ್ದೀನಿ. ನಮ್ಮಲ್ಲಿ ಒಂದು ಸಮಸ್ಯೆ ಇದೆ ಕನ್ನಡದ ಮಟ್ಟಿಗೆ, ನಾನು ವಿಶೇಷವಾಗಿ ಹೇಳಿದ್ರೆ ಒಂದು ಚಾರಿತ್ರಿಕ ಪ್ರಜ್ಞೆ ಅನ್ನೋದು ಕನ್ನಡದಲ್ಲಿ ಬಹಳ ಕಮ್ಮಿ. ಒಂದು, ನಾವು ಚರಿತ್ರೆಯನ್ನು ಭಾವಾವೇಶದಿಂದ ಕಟ್ತಾ ಇರ್ತೀವಿ. ಅದಕ್ಕೆ ಬಹಳ ಯಾವುದೋ ಒಂದು ಭಾವನೆಗಳಿಂದ ನಾವು ಆ ಚರಿತ್ರೆಯನ್ನು ಕಟ್ಟಿ ಆ ಭಾವನೆಗೆ ಬೇಕಾದಂಥ ದಾಖಲೆಗಳನ್ನು ಹುಡುಕಂತೀವಿ. ನಾವು ದಾಖಲೆಗಳಿಂದ ಚರಿತ್ರೆ ಕಟ್ಟಲ್ಲ, ಕಟ್ಟಿದ ಚರಿತ್ರೆಗೆ ದಾಖಲೆಯನ್ನು ಹುಡುಕ್ತಾ ಇರ್ತೀವಿ. ಇದು ಮೊದಲನೇ ಬಹಳ ದೊಡ್ಡ ಅಪಾಯ ನಮ್ಮ ಕನ್ನಡದಲ್ಲಿರ್ತಕ್ಕಂಥದ್ದು. ಎರಡನೇ ಬಹಳ ದೊಡ್ಡ ಅಪಾಯ ಏನು ಅಂತಂದರೆ, ಇದನ್ನು ನಾವು ಯಾವುದೋ ಒಂದು ತತ್ವಕ್ಕೆ ಸಿಕ್ಕಾಕಿಸ್ತೀವಿ ಚರಿತ್ರೆಯನ್ನು. ಚರಿತ್ರೆ ಬಹಳ ಮುಕ್ತವಾದದ್ದು, ಅದು ಯಾವ ವಾದದಿಂದ ಹುಟ್ಟಿದ್ದಲ್ಲ ಅದು. ಹಾಗಾಗಿ ನಮ್ಮಲ್ಲಿ ಬರೆದ ಚರಿತ್ರೆಗಿಂತ ಕಲ್ಪಿತ ಚರಿತ್ರೆಗಳೇ ಜಾಸ್ತಿ ಕನ್ನಡ.
ನನಗೆ ಈ ಸಂದರ್ಭದಲ್ಲಿ ಭುವನೇಶ್ವರಿಯ ಬಗ್ಗೆ ಅನಂತರಾಮ್ ಅವರು ಏನು ಬರೆದಿದ್ದಾರೆ, ಇದು ಬಹುಶಃ ಒಂದು ಸಾಂಸ್ಕೃತಿಕ ಕಥನವನ್ನು ಹೇಗೆ ಕಟ್ಟಬೇಕು ಅನ್ನೋದಕ್ಕೆ ಮಾದರಿ. ಅದು ಅವ್ರ ಉದ್ದೇಶ ಯಾವುದನ್ನು ಖಂಡಿಸೋದಲ್ಲ, ಯಾವುದನ್ನು ಇಲ್ಲ ಅಂತ ಹೇಳೋದಲ್ಲ, ಆದರೆ ಯಾವುದು ಯಾವ ಕ್ರಮದಲ್ಲಿ ಇತ್ತು ನಮ್ಮ ಚರಿತ್ರೆಯಲ್ಲಿ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗುರುತಿಸಕ್ಕಂಥ ಕ್ರಮ. ನನಗೊಂದು ಬಹಳ ಕುತೂಹಲ ಇತ್ತು ಈ ಭುವನೇಶ್ವರಿಯ ಬಗ್ಗೆ. ಯಾಕೆಂದ್ರೆ ನಂಗೊಂದ್ಸಲ ಅದು ಗುರುಚರಿತ್ರೆ ಗೊತ್ತಿರಬೇಕು, ಗುರುಚರಿತ್ರೆ ಓದ್ತಾರೆ ಎಲ್ಲರೂ, ಓದ್ತಾರೆ ದತ್ತ ಜಯಂತಿಲಿ. ಆ ಗುರುಚರಿತ್ರೆ ಮೂಲತಃ ಅದು ಮರಾಠಿಯ ಒಂದು ಮಹಾಕಾವ್ಯ. ನನಗೆ ಯಾರೋ ಒಬ್ಬರು ಶ್ರೀನಿವಾಸ್ ದೇಸಾಯಿ ಅಂತ ಧಾರವಾಡದವರು ಅದನ್ನು ಸಂಪೂರ್ಣ ಮೂಲ ಮರಾಠಿಯಲ್ಲಿ ಏನಿದೆಯೋ ಅದನ್ನು ಸಂಪೂರ್ಣ ಕನ್ನಡೀಕರಿಸಿ ನನಗೆ ಕಳಿಸಿದ್ರು. ನಾನು ಅನಂತರಾಮ್ ಅವ್ರ ಚರ್ಚೆ ಮಾಡಿದೆ. ಅದರಲ್ಲಿ ಭುವನೇಶ್ವರಿ ಬರುತ್ತೆ. 32ನೇ ಅಧ್ಯಾಯದಲ್ಲಿ 2 ಸಲ ಭುವನೇಶ್ವರಿ ಬರುತ್ತೆ. ನನಗೆ ಈ ಭುವನೇಶ್ವರಿ ಯಾರು, ನಾವು ಮಾಡೋ ಭುವನೇಶ್ವರಿ ಯಾರು ಅನ್ನೋದು ಒಂದು. ಎರಡನೇದು, ನಾವು ಪ್ರತಿನಿತ್ಯ ಅರ್ಚನೆ ಮಾಡೋ ಲಲಿತಾ ಸಹಸ್ರನಾಮದಲ್ಲಿ ಭುವನೇಶ್ವರಿ ಬರುತ್ತೆ. ಆಮೇಲೆ ಇತ್ತೀಚೆಗೆ ನಾನು ಬೇಂದ್ರೆಯವರ ನಾಲ್ಕು ತಂತಿಯನ್ನು ಹುಡುಕೊಂಡು ಎಲ್ಲೆಲ್ಲೋ ಹೋಗಿದ್ದೆ. ನಾಲ್ಕು ತಂತಿಯ ಸಂದರ್ಭದಲ್ಲಿ ನಾನು ಶಾರದಾ ತಿಲಕವನ್ನು ಓದಬೇಕಾಗಿ ಬಂತು. ಶಾರದಾ ತಿಲಕದಲ್ಲಿ ಭುವನೇಶ್ವರಿ ಬರುತ್ತೆ. ಹೀಗಾಗಿ ನನಗೆ ಒಂದು ಸಣ್ಣ ಕುತೂಹಲ ಹುಟ್ಕೊಂಡಿತ್ತು, ಭುವನೇಶ್ವರಿ ಯಾರು ಅಂಥೇಳಿ. ಇದೇ ಸಂದರ್ಭದಲ್ಲೇ ಕೆಲವು ದಿನಗಳ ಹಿಂದೆ ಅವರು ಎಚ್ ಎಂ ನಾಯಕನ ಬೆನ್ನು ಹತ್ತಿದ್ರು. ಅವರು ಎಚ್ ಎಂ ನಾಯಕನ ಬೆನ್ನು ಹತ್ತಿ, ಯಾಕಂದ್ರೆ ನಾವೆಲ್ಲ ಎಚ್ ಎಂ ನಾಯಕ ಅಂತಂದರೆ ಕಲ್ಚರಲ್ ಕಮಿಡಿಯನ್ ಹಿರಣ್ಣಯ್ಯ ಬರೆದಿರೋ ಎಚ್ ಎಂ ನಾಯಕ, ಅದರ ಬಹಳ ಪೌರುಷಭರಿತ ಸಂಭಾಷಣೆಗಳಿಂದೆಲ್ಲ ರೋಮಾಂಚನಗೊಂಡವ್ರು. ನಾವೆಲ್ಲ ಸ್ಕೂಲಲ್ಲಿ ನಾಟಕ ಮಾಡಿದ್ರು ಎಚ್ ಎಂ ನಾಯಕನ. ಈ ಎಚ್ ಎಂ ನಾಯಕನು ನಿಜವಾಗ್ಲೂ ಇದ್ನೋ ಇಲ್ವೋ ಅಂತ ಅವ್ರೊಂದು ಪ್ರಶ್ನೆ ಕೇಳಿದ್ರು ಒಂದು ದಿವಸ. ನನಗೆ ಅದು ಬಹಳ, ನಾವು ಹೆಂಗೆ ಯೋಚನೆ ಮಾಡಿರಲಿಲ್ಲ ಎಚ್ ಎಂ ನಾಯಕ ಅನ್ನೋದು ಇದ್ನೋ ಇಲ್ವೋ ಅಂತೇಳಿ. ಎಚ್ ಎಂ ನಾಯಕನ ನಂತರ ಅವರು ಭುವನೇಶ್ವರಿ ಬಗ್ಗೆ ನಾನು ಬರಿತೀನಿ ಅಂತಂದರು. ನಾವು ಒಂದು ಸಣ್ಣ ಮೆಟೀರಿಯಲ್ ನಾನು ಅಷ್ಟೊತ್ತಿಗೆ ಕೆಲಸ ಮಾಡಿದ್ದೆ. ಯಾಕಂದರೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಭುವನೇಶ್ವರಿಯ ಪ್ರತಿಮೆಯನ್ನು ನಾವು ಸ್ಥಾಪನೆ ಮಾಡಿದ್ರಿಂದ ಅದಕ್ಕೆ ಬ್ಯಾಕ್ಗ್ರೌಂಡಾಗಿ ಒಂದಿಷ್ಟು ಮೆಟೀರಿಯಲ್ ನಾನು ರೆಡಿ ಮಾಡಿದ್ದೆ. ಅದು ಅವ್ರಿಗೆ ಕೊಟ್ಟೆ. ನಾನು ಮಾಡಿದ್ದು ತೀರಾ ಒಂದು ಸಣ್ಣ, ಯಾಕಂದ್ರೆ ನಾವಿನ್ನೂ ಶುರು ಮಾಡಿದ್ವಿ ಅಷ್ಟೆ. ಈಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಭುವನೇಶ್ವರಿ ದೇವಸ್ಥಾನ ಇದೆಯಂತ ಅದನ್ನು ಅವರು ತುಂಬ ಅಗಾಧವಾಗಿ ವಿಸ್ತರಿಸಿದ್ದಾರೆ. ಸಾಮಾನ್ಯಕ್ಕೆ ನಾವೆಲ್ಲ ನಂಬ್ಕೊಂಡಿದ್ದೇನು ಅಂತಂದರೆ, ಭುವನೇಶ್ವರಿಯ ಕಲ್ಪನೆಯನ್ನು ಕರ್ನಾಟಕದಲ್ಲಿ ಜನಜನಿತಗೊಳಿಸಿದವರು ಆಲೂರು ವೆಂಕಟರಾಯರು ಮತ್ತು ಬಿ ಎಂ ಶ್ರೀಕಂಠಯ್ಯನವರು ಅಂತ ಹೇಳಿ. ಅದಲ್ಲ ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ಸಾಬೀತು ಮಾಡಿದ್ದಾರೆ. ಇನ್ನೊಂದು ವಿಜಯನಗರ ವಿದ್ಯಾರಣ್ಯ, ಅದಂತೂ ಆ ಅಧ್ಯಾಯ ತುಂಬ ಚೆನ್ನಾಗಿದೆ. ಅವರು ಕನಕವೃಷ್ಟಿಯನ್ನು ವಿದ್ಯಾರಣ್ಯರು ಕರೆದರು. ಎಲ್ಲರ ಮನೆಯಲ್ಲೂ ಬಂಗಾರದ ನಾಣ್ಯಗಳು ಬಿದ್ದು ಆ ನಾಣ್ಯಗಳನ್ನು ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅದು ಇಟ್ಕೊಂಡು ರಸ್ತೆಯಲ್ಲಿ ಬಿದ್ದಿದ್ದೆಲ್ಲ ತಗೊಂಡೋಗಿ ವಿಜಯನಗರದವರು. ಈ ಕತೆ ನಾವು ತುಂಬ ಕೇಳಿದ್ವಿ, ಇದೆಲ್ಲ ಶಾಲೆಗೆ ಕಾಲೇಜಲ್ಲೆಲ್ಲ ಬರುತ್ತೆ. ಈ ಕತೆ ಸುಳ್ಳು ಅಂತ ಹೇಳೋದು ಬಹಳ ಸುಲಭ, ಹಾಗೆಲ್ಲ ಬಂಗಾರದ ನಾಣ್ಯ ಬೀಳಲ್ಲ ಅಂತ ಹೇಳೋದು ಸುಲಭ. ಆದರೆ ಅನಂತರಾಮ್ ಅವರ ಚಾರಿತ್ರಿಕ ಪ್ರಜ್ಞೆ ಎಂತಹದ್ದು ಅಂತಂದರೆ, ಇದು ಯಾಕೆ ಈ ರೂಪಕ ಸೃಷ್ಟಿಯಾಗಿರ್ಬೋದು ಅಂತ ಹುಡುಕ್ತಾರೆ, ಮತ್ತು ಚರಿತ್ರೆಯಲ್ಲಿ ಇದು ಎಲ್ಲೆಲ್ಲಿ ಅಧ್ಯಯನ ಆಗಿರ್ಬೋದು ಅನ್ನೋದನ್ನ ಹುಡುಕ್ತಾರೆ. ಅದನ್ನು ಕಟ್ಟಿಕೊಟ್ಟಿರುವ ಕ್ರಮ ಬಹಳ ಅದ್ಭುತವಾಗಿದೆ. ಅನಂತರಾಮ್ ಅವರು ಒಂದು ವಿಷಯ ವ್ಯಾಪ್ತಿ ಇದಕ್ಕಿರ್ತಕ್ಕಂತಹದ್ದು, ಇನ್ನೊಂದು ಎರಡು ಮೂರು ಬಹಳ ಸೂಕ್ಷ್ಮವನ್ನು ಅವರು ಹಿಡಿದಿಟ್ಟಿರ್ತಕ್ಕಂತಹದ್ದು. ಕನ್ನಡ ಏಕೀಕರಣ ಇತಿಹಾಸವನ್ನು ನಾವು ಬರೆಯುವಾಗ ಕೆಲವು ಹೆಸರುಗಳನ್ನು ಮತ್ತೆ ಮತ್ತೆ ಬರಿತಾ ಇರ್ತೀವಿ. ಆದರೆ ಹೀಗೆ ಹೆಚ್ಚು ಉಲ್ಲೇಖವಾಗದ ಅದರ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಎರಡು ಹೆಸರುಗಳು ನನಗೆ ಬಹಳ ಇಷ್ಟವಾಗಿದ್ದು, ಒಬ್ಬರು ಶಾಂತಕವಿದು ಸಕ್ರಿ ಬಾಳಾಚಾರ್ಯರದ್ದು, ಇನ್ನೊಂದು ಆನಂದಪ್ಪ ದೊಡ್ಡಮೇಟಿದು. ಬಹುಶಃ ಶಾಂತಕವಿಯವರ ಬಗ್ಗೆ ಒಂದು ಮಾತು ಹೇಳಬೇಕು. ಮೊದಲ ಮೂರು ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಅಖಿಲ ಭಾರತ ಅಂತಾಗಿದ್ದು ಬಹಳ ತಡವಾಗಿ. ಮೂರು ಸಮ್ಮೇಳನಗಳು ಬೆಂಗಳೂರಿನಲ್ಲೇ ನಡೀತು. ನಾಲ್ಕನೇ ಸಮ್ಮೇಳನ ಮೈಸೂರು ಸಂಸ್ಥಾನದಿಂದ ಹೊರಗೆ ಧಾರವಾಡದಲ್ಲಿ ನಡೆದಾಗ ಒಂದು ಅಲ್ಲಿಯ ಸಭೆ ಸೇರಿದಾಗ ಒಂದು ತೀರ್ಮಾನಕ್ಕೆ ಬಂದರು, ಕಷ್ಟ ಇಲ್ಲಿ, ಯಾಕಂದ್ರೆ ಮೈಸೂರು ಮಹಾರಾಜರು ದುಡ್ಡು ಕೊಡ್ತಾ ಇದ್ರು, ಇಲ್ಲಿ ಯಾರು ದುಡ್ಡು ಕೊಡ್ತಾರೆ ಅಂತಂದಾಗ ಜನ ದುಡ್ಡು ಕೊಡ್ತಾರೆ ಅಂತ ಹೇಳಿ ನಾನು ಕನ್ನಡದ ದಾಸ ಅಂತ ಕರ್ಕೊಂಡು ತಮ್ಮನ್ನ ಹಾಡುಗಳ ಮೂಲಕ ಸಮ್ಮೇಳನವನ್ನು ಸಂಘಟಿಸಿದವರು ಶಾಂತಕವಿಯವರು. ಹೀಗಾಗಿ ಅವ್ರಿಗೆ ಸಾಂಸ್ಕೃತಿಕವಾಗಿ ಬಹಳ ದೊಡ್ಡ ಕೊಡುಗೆ ಇದೆ. ಭುವನೇಶ್ವರಿಯ ಮೇಲೆ ಅವರೊಂದು ತುಂಬ ಸುಂದರವಾದ ಗೀತೆ ಬರೆದಿದ್ದಾರೆ, ಅದನ್ನು ನಾವು ಬಹಳ ಹಿಂದೆ ಓದಿದ್ವಿ, ಅದನ್ನು ಇಲ್ಲಿ ಮಾಡಿದ್ದಾರೆ. ಇನ್ನೊಬ್ಬರು ಆನಂದಪ್ಪ ದೊಡ್ಡಮೇಟಿಯವರು, ಅವ್ರ ಬಗ್ಗೆ ಕೂಡ ಬಹಳ ಸಮರ್ಥವಾಗಿ ಪುಸ್ತಕದಲ್ಲಿ ದಾಖಲಾಗಿದೆ. ಇದಲ್ಲದೆ ಇತ್ತೀಚಿನ ಭುವನೇಶ್ವರಿಯ ಕುರಿತ ಬೆಳವಣಿಗೆಗಳನ್ನು ಇಲ್ಲಿ ಅವರು ದಾಖಲೆ ಮಾಡಿದ್ದಾರೆ. ಬಹುಶಃ ಇಷ್ಟು ಭುವನೇಶ್ವರಿಯ ಪುಸ್ತಕದ ಬಗ್ಗೆ ಹೇಳ್ತಾ, ಇನ್ನು ಎರಡು ಪುಸ್ತಕ ನನಗಿದೊಂದು ಅನಿರೀಕ್ಷಿತ. ಭುವನೇಶ್ವರಿ ಪುಸ್ತಕದ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದು, MV Nagaraja Rao ಅವರ ಎರಡು ಪುಸ್ತಕಗಳ ಬಗ್ಗೆ ನಾನು ಮಾತಾಡಿ ಅಂತ ನನಗೆ ಒಂದು MV Nagaraja Rao ಅವರು, ನಾವೆಲ್ಲ ಜೇಮ್ಸ್ ಹ್ಯಾಡ್ಲಿ ಚೇಸ್ ಓದೋದು ಕಲ್ತಿದ್ದೆ ಅವರಿಂದ. ಅವರು ನಿರಂತರವಾಗಿ, ಆಮೇಲೆ ಅವರು ಕಂಪನ, ನಾಲ್ಕನೇ ಆಯಾಮ ಈ ಥರದ ಕಾದಂಬರಿಗಳನ್ನು ಅನುವಾದ ಮಾಡಿದರು. ಪ್ರಜಾಮತದಲ್ಲಿ MV ನಾಗರಾಜರಾವ್ರ ಹೆಸರನ್ನು ಬಹಳ ಸಲ ಓದಿದ್ವಿ. ಅವರ ಎರಡು ಕೃತಿಗಳು ಬಹಳ ಆಕಸ್ಮಿಕ, ನಾನು ಯಾವುದೋ ಇಂಗ್ಲೀಷಿಂದ ಮಾಡಿರುತ್ತಾರೆ ಅಂತಂದರು. ಒಂದು ಅರುಣ್ ಕುಮಾರ್ ಶರ್ಮಾ ಅವರ ಎರಡು ತಾಂತ್ರಿಕ ಕಾದಂಬರಿಗಳನ್ನು ಅನುವಾದ ಮಾಡಿದ್ದಾರೆ. ನನಗೊಂದು ಸೌಭಾಗ್ಯ, ನಾನು ಅರುಣ್ ಕುಮಾರ್ ಶರ್ಮಾ ಅವರನ್ನು ಭೇಟಿ ಮಾಡಿದ್ದೆ, ಪೂನಾದಲ್ಲಿ ಅವರನ್ನು ಭೇಟಿ ಮಾಡಿದ್ದೆ. ಭಾರತೀಯ ವಿದ್ಯಾಭವನದ ಜೊತೆಗೆ ಅವ್ರಿಗೊಂದು ಸಂಬಂಧ ಇತ್ತು. ಕಲ್ಕತ್ತಾ ಮತ್ತು ಮುಂಬೈ ಭಾರತೀಯ ವಿದ್ಯಾಭವನದ ಜೊತೆಗೆ ಅರುಣ್ ಕುಮಾರ್ ಶರ್ಮಾ ಅವ್ರಿಗೆ ಸಂಬಂಧ ಇತ್ತು. ಈ ಎರಡು ಕೃತಿಗಳ ಬಗ್ಗೆ ನಾನು ಸಮಾನಾಂತರ ಒಂದು ಬಹಳ ಮುಖ್ಯವಾದ ವಿಷಯ ಹೇಳಬೇಕಾಗಿದ್ದೇನು ಅಂದರೆ, ನಮ್ಮಲ್ಲಿ ತಾಂತ್ರಿಕ ಕಾದಂಬರಿಗಳು ಒಂದು ಕೇರಳದ ಮಾದರಿಯ ಕಾದಂಬರಿಗಳಿದೆ, ಇನ್ನೊಂದು ತುಳಸಿ, ತುಳಸಿದಳ ಈ ಥರದ ಎಂಡೆಮೂರಿ ವೀರೇಂದ್ರನಾಥ್ ಬರೆದಿರ್ತಕ್ಕಂತಹ ಕಾದಂಬರಿಗಳು ನಮ್ಮಲ್ಲಿ ಇದೆ. ಇದು ಅಲ್ಲದೆ ಇಂದಿರಾ ತನಿಯ ಅವರು ಬರೆದಿರ್ತಕ್ಕಂತಹ ಕೆಲವು ಕಾದಂಬರಿಗಳು ನಮ್ಮಲ್ಲಿ ಲಭ್ಯ ಇದೆ.
ಈ ಮೂರು ಎಲ್ಲ ಬಹಳ ಬೇರೆ ಬೇರೆ ಮಾರ್ಗಗಳು. ಕೇರಳದ ಮಾರ್ಗ ಮೂಲತಃ ಅದು ನಾವು ಮೂರು ಪಂಥಗಳನ್ನು ಹೇಳ್ತೀವಿ, ಸಂಜೋಲಿ, ವಜ್ರೋಲಿ ಮತ್ತು ಭೈರವ ಪಂಥ ಅಂತೇಳಿ. ಕೇರಳದ್ದು ಹೆಚ್ಚು ವಜ್ರೋಲಿ ಪಂಥದ ಕಲ್ಪನೆಗಳಿದು. ಕನ್ನಡದಲ್ಲಿ ನನಗೆ ಗೊತ್ತಿರುವ ಹಾಗೆ ಭೈರವ ಪಂಥದ ಬಗ್ಗೆ ಹೆಚ್ಚು ಚರ್ಚೆಗಳಾಗಿಲ್ಲ. ಸತ್ಯಕಾಮರು ಒಂದಿಷ್ಟು ಪ್ರಯತ್ನಗಳನ್ನು ಮಾಡಿದ್ದಾರೆ. ನಮ್ಮಲ್ಲಿ ಅಘೋರಿ ಕಾದಂಬರಿಗಳು ಇತ್ತೀಚೆಗೆ ಸುಮಾರು ಬಂದಿದೆ. ಆದರೆ ಅದರ ಅಥೆಂಟಿಸಿಟಿ ಬಗ್ಗೆ ನಂಗೆ ಬಹಳ ಅನುಮಾನಗಳಿದೆ. ಮತ್ತು ಅದರ ತಾತ್ವಿಕ ಚೌಕಟ್ಟನ್ನು ಹಿಡಿದೇ ಇಡೀ ಅಘೋರಿ ಪಂಥವನ್ನು ವೈಭವೀಕರಿಸೋ ಥರದ ಕಾದಂಬರಿಗಳು ನಮ್ಮಲ್ಲಿ ತುಂಬ ಹೆಚ್ಚಾಗಿ ಬಂದಿದೆ. ಆದರೆ ನನಗೆ ಒಂದು ಸ್ವಲ್ಪ ಈ ತಾಂತ್ರಿಕ ವಿದ್ಯೆಯ ಬಗ್ಗೆ ಆಸಕ್ತಿ, ಕುತೂಹಲ ಇರೋದ್ರಿಂದ ಮತ್ತು ನಾನು ಇದರ
ಸ್ನೇಹಿತರೆ, ಯಾರೋ ಇಲ್ಲಿ 8388 ಕಾಮೆಟ್ ಕಾರನ್ನು ಯಾರ್ದೋ ಮನೆ ಬಾಗಿಲಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರಂತೆ. ಅವರು ಹೊರಗಡೆ ಬರೋಕ್ಕಾಗ್ತಾ ಇಲ್ವಂತೆ. ದಯಮಾಡಿ ಸ್ವಲ್ಪ ನೋಡಿ.
ಓಕೆ, ಇದರ ಸೂಕ್ಷ್ಮವನ್ನು ಹೇಳಬೇಕು. ಯಾಕಂದರೆ ಕತೆಗಳನ್ನು ನೀವು ಓದ್ಕೋಬೋದು, ನಾನು ತಾತ್ವಿಕತೆ ಬಗ್ಗೆ ಮಾತನಾಡಬೇಕು. ಸತ್ಯಕಾಮರ ಕಾದಂಬರಿಯಲ್ಲಿ ತಂತ್ರಯೋನಿ ಅಂತಲೇ ಒಂದು ಕಾದಂಬರಿ ಇದೆ ಅವ್ರದ್ದು. ಅದು ನಿಮಗೆ ಜೀವ ಮತ್ತು ಪರಮಾತ್ಮದ ಅಭೇದ ಸ್ಥಿತಿಯನ್ನು ಹೇಳಿ ಕುಂಡಲಿಯಿಂದ ಜಾಗೃತವಾಗಿ ಅದು ಅನಾಹುತಕ್ಕೆ ಬಂದು ನಿಮ್ಮ ಗಂಟಲಿನಲ್ಲಿ ಅದು ಸೇರ್ಕೊಳ್ಳುತ್ತೆ, ಅಲ್ಲಿಂದ ನಿಮಗೆ ಸಹಸ್ರಾರಕ್ಕೆ ಹೋಗುತ್ತೆ ಎನ್ನುವ ಕಲ್ಪನೆಯಿಂದ ಬೆಳ್ಕೊಂಡು ಬಂದಿರುವಂಥ ಪಂಥ ಅದು. ವಜ್ರೋಲಿ ಪಂಥದಲ್ಲಿ ಕುಂಡಲಿನಿ ಜಾಗೃತವಾಗಿ ಅಧೋಮುಖವಾಗಿ ಚಲನೆ ಮಾಡುತ್ತೆ, ಆ ಕಲ್ಪನೆಗಳು ಬೇರೆ. ಬಟ್ ಭೈರವ ಪಂಥದಲ್ಲಿ ನಿಮಗೆ ಕುಂಡಲಿನಿಯಿಂದ ಜಾಗೃತವಾಗಿ ಸಹಸ್ರಾರಕ್ಕೆ ಬಂದ ಶಕ್ತಿ ಸಹಸ್ರಾರದಿಂದ ಜಗತ್ತಿನ ಸಹಸ್ರಾರದ ಒಂದು ಚಕ್ರ ಇದೆ, ಈ ಚಕ್ರಕ್ಕೆ ಕನೆಕ್ಟ್ ಆಗುತ್ತೆ. ಈ ಚಕ್ರಕ್ಕೆ ಕನೆಕ್ಟ್ ಆಗಬೇಕು ಅನ್ನೋದು ಉದ್ದೇಶ. ಆಗದೆ ಹೋದರೆ ಏನಾಗತ್ತೆ ಅನ್ನೋದು ತಾಂತ್ರಿಕ ವಿದ್ಯೆಯಲ್ಲಿ ಬಹಳ ಮುಖ್ಯವಾದ. ಇವ್ರು ಎರಡು ಕಥೆನಲ್ಲಿ ಆ ಪ್ರಶ್ನೆ ಬರುತ್ತೆ, ತಂತ್ರಪಂಥಗಳಲ್ಲಿ ಮಹಿಳೆಯ ಪ್ರಾಮುಖ್ಯತೆ ಏನು ಅಂತ ಹೇಳಿ. ಇದು ಕೇರಳದ ಪಂಥದಲ್ಲಿ ಮಹಿಳೆಯ ಪ್ರಾಮುಖ್ಯತೆ ಬಹಳ ಕಮ್ಮಿ, ಬಹಳ ಕೆಟ್ಟದಾಗಿ ಚಿತ್ರಿಸುವ ಕಾದಂಬರಿಗಳಿದೆ. ಆದರೆ ಭೈರವಿ ಪಂಥದಲ್ಲಿ ಮಹಿಳೆಗೆ ತುಂಬ ಪ್ರಾಧಾನ್ಯತೆ ಇದೆ ಮತ್ತು ಸಹಸ್ರಾರಕ್ಕೆ ಕನೆಕ್ಟ್ ಆಗುವುದು ಮಹಿಳೆಗೆ ಸಾಧ್ಯ. ಅದು ಭೈರವಿ. ಇಬ್ಬರು ಭೈರವಿಯವರು ಇವರ ಕತೆಗಳಲ್ಲಿ ಬರ್ತಾರೆ. ಅದು ನನಗೆ ಒಂದು ಆರತಿ, ಇನ್ನೊಂದು ಸ್ವರ್ಣ, ಅದು ಬಹಳ ಮುಖ್ಯವಾಗಿ. ಆಮೇಲೆ ಈ ತಂತ್ರವಿದ್ಯೆಯ ಪ್ರಾಥಮಿಕ ಲಕ್ಷಣಗಳು ಗೊತ್ತಿದ್ದವ್ರಿಗೆ ಗೊತ್ತಿದೆ. ಈ ಥರ ನಿಮಗೆ ವೇಷ ಬದಲಾಯಿಸುವುದು, ಕಂಠವನ್ನು ಬದಲಾಯಿಸುವುದು, ನಿಮ್ಮ ರೂಪವನ್ನು ಬದಲಾಯಿಸುವುದು, ಅವೆಲ್ಲ ಬಹಳ ಪ್ರಾಥಮಿಕ ಹಂತಗಳು. ಇದಕ್ಕೆಲ್ಲ ಬಹಳ ದೊಡ್ಡ ಶಕ್ತಿ ಬೇಡ. ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಬೇಕಾದ್ರೆ ಬಹಳ ದೊಡ್ಡ ಶಕ್ತಿ ಬೇಡ ಅಲ್ಲೇ. ಆದರೆ ನೀವು ಸಹಸ್ರಾರಕ್ಕೆ ತಲುಪುವಾಗ ಬಹಳ ದೊಡ್ಡ ಶಕ್ತಿ ಬೇಕಾಗತ್ತೆ.
ಭೈರವಿ ಆಗದೆ ಹೋದರೆ ಏನಾಗ್ತಾರೆ ಅಂತಂದರೆ ಅದು ಇವರ ಕಥೆಯಲ್ಲಿ ಬರುತ್ತೆ, ಡಾಕಿನಿಯರಾಗ್ತಾರೆ ಅಂತೇಳಿ. ಅಂದರೆ ನಿಮಗೆ ಜಗತ್ತಿನ ಸಹಸ್ರಾರ ಕನೆಕ್ಟ್ ಆಗದೆ ಹೋದರೆ ಏನಾಗುತ್ತೆ ಅಂಥದ್ದು ಒಂದು ದೊಡ್ಡ ಪಂಥ ಇದೆ ನಮ್ಮಲ್ಲಿ. ಈ ಡಾಕಿನಿಯರ ಪ್ರಸಂಗ ಕೂಡ ಬರುತ್ತೆ ಮತ್ತು ಇದರಲ್ಲಿ ಡಾಕಿನಿಯರನ್ನು ಹೇಗೆ ಉಚ್ಚಾಟನೆ ಮಾಡಬೇಕು ಅನ್ನೋದು ಒಂದು ತಂತ್ರ ಇದೆ. ತಂತ್ರ ಮಾರ್ಗದಲ್ಲಿ ನಿಜ ನಂಗೆ ಬಹುಶಃ ಅರುಣ್ ಕುಮಾರ್ ಶರ್ಮಾ ಅವ್ರಿಗೆ ನಂಗೆ ಗೊತ್ತಿದ್ದಂಗೆ ಇದು ತುಂಬ ಚೆನ್ನಾಗಿ ಗೊತ್ತಿತ್ತು ಅವ್ರು. ಯಾಕಂದರೆ ಈ ಮಾರ್ಗದಲ್ಲಿ ಅವ್ರು ಸಾಕಷ್ಟು ಸಾಧನೆಯನ್ನು ಮಾಡಿದವರು. ಅವರು ಬಹುಶಃ ಉದ್ದೇಶಪೂರ್ವಕವಾಗಿ ಕೆಲವು ತಂತ್ರಗಳನ್ನು ಬಿಟ್ಟಿದ್ದಾರೆ. ಮತ್ತು ನಂಗೆ ಅದು ಬಹಳ ಕುತೂಹಲ ಅಂತಂದರೆ ಅವರು ಮಂತ್ರಗಳು ತುಂಬ ಚೆನ್ನಾಗಿ ಗೊತ್ತಿತ್ತು ಅರುಣ್ ಕುಮಾರ್ ಶರ್ಮಾ ಅವ್ರಿಗೆ. ಎಲ್ಲೂ ಮಂತ್ರಗಳು ಬರಲ್ಲ. ಅದು ನನಗೆ ನಾಗರಾಜರಾಯರೇ ಹೇಳಬೇಕು, ಅವರು ಉದ್ದೇಶಪೂರ್ವಕವಾಗಿ ಮಂತ್ರ ಬರೆದು ಇವ್ರು ಬಿಟ್ಟಿದ್ದಾರೋ ಅಥವಾ ಅವ್ರು ಬರೆದಿಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ. ಆದರೆ ಮಂತ್ರಗಳು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಮಂತ್ರ ಸಿದ್ಧಿಯಲ್ಲಿ ಇದು ಕುಂಡಲಿನಿ ಶಕ್ತಿಯಲ್ಲಿ ಮೂರು ಬಹಳ ಮುಖ್ಯವಾದದ್ದು, ಯಂತ್ರ, ಮಂತ್ರ, ತಂತ್ರ. ಮೂರರ ನಡುವೆ ಸಹಯೋಗ ಇರಬೇಕು. ಯಾವುದು ತಪ್ಪಿದರೂ ಕೂಡ ನೀವು ಡಾಕಿನಿಯರಾಗೋದು ಬಹಳ ಸುಲಭ, ಭೈರವಿಯರಾಗೋದೇ ಕಷ್ಟ ಆ್ಯಕ್ಚುಲಿ. ಎರಡು ಹೆಬ್ಬೆರಳುಗಳನ್ನು ಜೋಡಿಸಿ ತಲೆಯ ಕೂದಲನ್ನು ಕತ್ತರಿಸೋದು ಡಾಕಿನಿಯನ್ನು ಉಚ್ಚಾಟನೆ ಮಾಡುವ ಕ್ರಮ. ಇದು ಮಂತ್ರ ಮಾರ್ಗದಲ್ಲಿ ಇದು ಸಾಕಷ್ಟು ಬರುತ್ತೆ. ಇದಕ್ಕೆ ಕ್ರಮ ಕೂಡ ಇದೆ. ಇದು ಸುಮ್ಮನೆ ನಾನು ಹೇಳಿದಷ್ಟು ಸುಲಭ ಅಲ್ಲ ಇದು. ಇದಕ್ಕೆ ತುಂಬ ಕ್ರಮ ಕೂಡ ಇದೆ. ಇದು ಈ ಉಚ್ಚಾಟನೆಯ ಕ್ರಮ ಇದರಲ್ಲಿ ಬರುತ್ತೆ. ಇದು ಒಂದು ಕತೆ ಇದೆ, ಅಸ್ಸಾಮಿಯ ಕಾಮರೂಪಿಗಳ ಬಗ್ಗೆ ಒಂದು ಕತೆ ಇದೆ. ಈ ಕಾಮರೂಪಿಯವರು ಸ್ವಲ್ಪ ಬೇರೆ, ಇದು ಭೈರವ ಪಂಥದ್ದಲ್ಲ ಇದು. ಈ ಕಾಮರೂಪಿಯವರು ಸ್ವಲ್ಪ ಕೇರಳ ಪಂಥಕ್ಕೆ ಹತ್ರ ಆಗುವಂಥ ಪ್ರಸಂಗ ಇದು. ಅಸ್ಸಾಮಿನ ಕಥೆಗಳನ್ನು ನಾನು ಓದಿದ್ದೀನಿ. ಈ ಕಾರಣದಿಂದ ಒಂದು ಬಹಳ ಕುತೂಹಲಕಾರಿಯಾದ ಒಂದು ಮಾಂತ್ರಿಕ ಮನೆ ಇದೆ ಇದರಲ್ಲಿ. ನನಗೆ ಅದರ ಫ್ಯಾಂಟಸಿಯ ಕಲ್ಪನೆಯನ್ನು ಬಹಳ ನಾನು ಇಷ್ಟಪಟ್ಟೆ. ನಾನು ಬೆಂಗಳೂರು ಪ್ರೆಸ್ಸನ್ನು ಸೇರಿದ್ದು ಮಲ್ಲಿಗೆ ಸಂಪಾದಕನಾಗಿ. ಕ್ಯಾಲೆಂಡ್ರಿಗೂ ನನಗೂ ಏನೂ ಸಂಬಂಧವೇ ಇರಲಿಲ್ಲ. ಆದರೆ ನನಗೆ ಪಾರಂಪಳ್ಳಿ ನರಸಿಂಹ ಅಡಿಗ ಅಂತ ಒಬ್ಬರಿದ್ದರು. ಅವರು ದೃಗ್ಗಣಿತವನ್ನು ಬರಿತಾ ಇದ್ರು ಮತ್ತು ರಾಷ್ಟ್ರೀಯ ಪಂಚಾಂಗಕ್ಕೂ ಕೂಡ ಬರ್ತಾಯಿದ್ರು. ಅವ್ರ ಮನೆ ರಾಜಾಜಿನಗರಲ್ಲಿತ್ತು, ನಾನು ಮಲ್ಲೇಶ್ವರಮಲ್ಲಿದ್ದೆ. ಹಾಗಾಗಿ ಅವ್ರ ಮನೆಗೆ ಹೋಗಿ ನಾನು ಮೆಟೀರಿಯಲ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಅವ್ರ ಮನೆಗೆ ಹೋದಾಗ ಕೂತಾಗ ಕೆಲವು ಚರ್ಚೆಗಳು ಬರ್ತಾಗ ನಂಗೆ ಒಂಥರ ಕುತೂಹಲ ಬಂತು, ಯಾಕೆ ಇದು ಅರ್ಥ ಮಾಡ್ಕೊಳ್ಬಾರ್ದು, ಒಂದು ತಿಥಿ ಹೆಂಗೆ ಲೆಕ್ಕ ಹಾಕ್ತಾರೆ, ನಕ್ಷತ್ರ ಹೆಂಗೆ ಲೆಕ್ಕ ಹಾಕ್ತಾರೆ. ಹೀಗೆ ನನಗೆ ಕ್ಯಾಲೆಂಡರ್ನಲ್ಲಿ ಪ್ರವೇಶ ಶುರುವಾಗಿದ್ದು. ಆಮೇಲೆ ನಾನೇ ಸಣ್ಣ ಪುಟ್ಟ ಲೆಕ್ಕ ಹಾಕೋಕ್ಕೆ ಶುರು ಮಾಡಿದೆ. ಇದು ಗುರುಮುಖಿಯನ್ನು ಕಲಿಬೇಕಾದ ವಿದ್ಯೆ, ಅದು ನಾವು ನಾವೇ ಎಕ್ಸ್ಪೆರಿಮೆಂಟ್ ಮಾಡೋ ವಿದ್ಯೆ ಅಲ್ಲ ಅದು. SN Krishna Jayas ಅಂತ ಹೇಳಿ ಅವರು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಅವರು ರಿಸರ್ಚರ್ ಆಗಿದ್ದಂಥವರು ಮತ್ತು ಮೈಸೂರು ಅರಮನೆಯ ಆಸ್ಥಾನ ವಿದ್ವಾಂಸರು. ಸೂರ್ಯ ಸಿದ್ಧಾಂತವನ್ನು ಬಹಳ ಗಟ್ಟಿಯಾಗಿ ಕಲಿಸಬಲ್ಲಂಥವ್ರು ಅವರು. ಅವ್ರ ಹತ್ರ ನಾನು ಕೇಳಿದೆ, ಸರ್ ನಂಗೊಂದು ಶಿಷ್ಯತ್ವ ಮಾಡಿ ಸೂರ್ಯ ಸಿದ್ಧಾಂತ ಹೇಳ್ಕೊಡಿ ಅಂತ. ಅವರು ಅದಕ್ಕೆ ಕೆಲವು ಕ್ರಮ ಇದೆಯಪ್ಪ, ನಾನು ಹಾಗೆಲ್ಲ ಶಿಷ್ಯರನ್ನು ಸ್ವೀಕಾರ ಮಾಡಲ್ಲ, ಅದು ಏಕವಸ್ತ್ರ ಉಟ್ಕೋಬೇಕು, ಚಾಪೆ ಮೇಲೆ ಮಲ್ಕೋಬೇಕು, ನಿಮ್ಮ ಅಡುಗೆಯನ್ನು ನೀವೇ ಮಾಡ್ಕೋಬೇಕು, ಸ್ವಯಂ ಪಾಕ ಮಾಡ್ಕೋಬೇಕು, ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು, ಈ ಕಂಡೀಷನ್ಗೆ ಒಪ್ಪದಾರ ನಾನು ಹೇಳ್ಕೊಡ್ತೀನಿ ಅಂತಂದ್ರೆ ಕಲಿಯೋ ವಯಸ್ಸಿತ್ತು, ಅದೆಲ್ಲ ಮಾಡ್ತೀನಿ ಸರ್ ಹೇಳ್ಕೊಡಿ ಅಂತ ಅಂದರು. ಈಗ ನಾನು 10 ದಿನ ಅವ್ರ ಮನೆಯಲ್ಲೇ ಇದ್ದು ಈ ಸೂರ್ಯ ಸಿದ್ಧಾಂತವನ್ನು ಕಲ್ತ್ಕೊಂಡೆ. ಸೂರ್ಯ ಸಿದ್ಧಾಂತವನ್ನು ಕಲ್ತ್ಕೊಂಡ ಮೇಲೆ ನನಗೆ ದೃಗ್ಗಣಿತ ಗೊತ್ತಿತ್ತು.
ನಮ್ಮಲ್ಲಿ ವಾಕ್ಯವನ್ನು ಬಳಸುವಂಥವ್ರು ಒಂಟಿಕೊಪ್ಪಲ್ ಪಂಚಾಂಗ ಮಂದಿರದವ್ರು ಮಾತ್ರ ಕರ್ನಾಟಕದಲ್ಲಿ. ನಾನು ಒಂಟಿಕೊಪ್ಪಲ್ ಪಂಚಾಂಗ ಮಂದಿರದವ್ರ ಹತ್ರ ಹೋಗಿ ಅವ್ರದ್ದೊಂದು ಕಲ್ಪನೆ ಇತ್ತು, ಅವ್ರ ಮನೆಯವ್ರಿಗೆ ಬಿಟ್ಟು ಬೇರೆ ಯಾರಿಗೂ ಹೇಳ್ಕೊಡಲ್ಲ ಅವರು ಅಂತೇಳಿ. ನಾನು ನೆನಪು ಮಾಡ್ಕೋಬೇಕು ಇವತ್ತು, ಸಿದ್ಧಾಂತಿ ವಿ ರಾಮಕೃಷ್ಣ ಶಾಸ್ತ್ರಿಗಳು ಬಹಳ ಪ್ರೀತಿಯಿಂದ ಯಾರೋ ಒಬ್ರು ಕಲಿತೀನಿ ಅಂತ ಬಂದಿದ್ದಾರಲ್ಲ ಬೈಕಾಲದಲ್ಲಿ, ನಾನು ಹೇಳ್ಕೊಡ್ತೀನಿ ಅಂತ ನನಗೆ ವಾಕ್ಯವನ್ನು ಕಲಿಸಿದ್ರು. ನಾನು ಇವೆಲ್ಲ ಲೆಕ್ಕ ಹಾಕುವಾಗ ನಾವು ಕ್ಯಾಲೆಂಡ್ರಲ್ಲಿ ಗೊತ್ತಿರುತ್ತೆ, ಮುಸ್ಲಿಂ ಹಬ್ಬಗಳನ್ನು ಲೆಕ್ಕ ಹಾಕ್ತೀವಿ, ಹಿಜ್ರಿ ಲೆಕ್ಕ ಹಾಕ್ತೀವಿ. ನಂಗೊಂದು ಅನುಮಾನ ಇತ್ತು, ನಾವು ಲೆಕ್ಕ ಹಾಕ್ತಿರುವ ಹಿಜ್ರಿ ತಪ್ಪಿದೆ, ಹಿಂಗಲ್ಲ, ಮುಸ್ಲಿಂ ಲೆಕ್ಕಾಚಾರ ಭಾಳ ಬೇರೆ ಇರಬೇಕು ಅಂತೇಳಿ. ಇಸ್ಲಾಮಿಕ್ ಕ್ಯಾಲೆಂಡರ್ ಕಲಿಸೋರು ಯಾರು? ನಾವು ಸುಮ್ಮನೆ ಅವಾಗಿನ್ನೂ ನೆಟ್ 2000ನೇ ಇಸ್ವಿನಲ್ಲಿ ಆಗ್ತಾನೆ ಇಂಟರ್ನೆಟ್ ಬಂದಿತ್ತು. ನಮಗೆ ಸರ್ಚ್ ಮಾಡೋದು ಹೆಂಗೇನು ಕೂಡ ಸರಿಯಾಗಿ ಗೊತ್ತಿರಲಿಲ್ಲ. ಆ ಕಾಲದಲ್ಲಿ ನಂಗೆ ಒಂದ್ಸಲ ಸರ್ಚ್ ಮಾಡುವಾಗ ಸೌದಿ ಅರೇಬಿಯಾ ಒಂದು ವೆಬ್ಸೈಟಲ್ಲಿ ಡಾಕ್ಟರ್ ಜಾಹಿರ್ ಅವರ ಹಿಜ್ರಿ ಕುರಿತ ಒಂದು ಲೇಖನ ಇತ್ತು. ನಾನು ಅವ್ರನ್ನ ಹುಡುಕೊಂಡು ಹೋದೆ, ಯಾಕಂದರೆ ಅದ್ರಲ್ಲಿ ಫೋನ್ ನಂಬರ್ ಇರಲಿಲ್ಲ, ಇಮೇಲ್ ಅಡ್ರೆಸ್ ಇರಲಿಲ್ಲ. ಡಾಕ್ಟರ್ ಜಾಹಿರ್ ಜಯನಗರ ಅಷ್ಟೇ ಇದ್ದಿದ್ದು. ಆಮೇಲೆ ಜಯನಗರ ನಿಮಗೆ ಗೊತ್ತಿದೆ, ಭಾಳ ದೊಡ್ಡ ಏರಿಯಾ. ನಾನು ದಿನಾ ಒಂದೊಂದು ರೋಡಲ್ಲಿ ಇಲ್ಲಿ ಜಾಹಿರ್ ಮನೆ ಸಿಗುತ್ತಾ, ಜಾಹಿರ್ ಮನೆ ಸಿಗುತ್ತಾ ಅಂದ್ರು ಸಿಗಲೇ ಇಲ್ಲ. 15 ದಿನ ಹುಡುಕರು ಸಿಗಲಿಲ್ಲ. ಕೊನೆಗೊಂದಿನ ಜಯನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿದೆ, ನಂಗೆ ಅವ್ರು ಜಾಹಿರ್ ಒಬ್ಬರನ್ನ ಹುಡುಕೊಡಿ ನನಗೆ ಅಂತೇಳಿ. ಅವ್ರು ಪೊಲೀಸ್ ಇನ್ಸ್ಪೆಕ್ಟರ್ ಭಾಳ ಒಳ್ಳೆಯರಿದ್ರು. ಯಾಕೆ ನಿಮಗೆ ಬೇಕು ಅಂದರೆ ನಾನು ಕ್ಯಾಲೆಂಡರ್ ಕಲಿಬೇಕು, ಅದಕ್ಕೆ ಬೇಕು ಅವ್ರು ನನಗೆ ಅಂತಂದರು. ಎರಡೇ ದಿನಕ್ಕೆ ಹುಡುಕೊಟ್ರು ಅವ್ರು. ಆ ಪೊಲೀಸ್ ಸ್ಟೇಷನ್ನಿಂದ ಮೂರನೇ ಮನೆಯದೇ ಜಾಹೀರ್ದು. ಅವರು ಬಹಳ ಸರ್ಜನ್ ಅವರು ಒಂದು ಆಕ್ಸಿಡೆಂಟ್ನಲ್ಲಿ ಅವರು ಓಡಾಡುವ ಶಕ್ತಿಯನ್ನು ಕಳ್ಕೊಂಡಿದ್ರು. ಅವರು ನನಗೆ ಹಿಜ್ರಿ ಮಾತ್ರ ಅಲ್ಲ, ನಾನು ಇವತ್ತು ಏನು ಜಗತ್ತಿನ ಬೇರೆ ಬೇರೆ ಕ್ಯಾಲೆಂಡರ್ಗಳನ್ನು ಬರೆದಿದ್ದೀನೋ ಅದರೆಲ್ಲದ್ರ ಬಗ್ಗೆ ಆಸಕ್ತಿ ನನಗೆ ಮೂಡಿಸಿದ್ರು. ಅವರು ಕುವೈತ್ ಮತ್ತು ಸೌದಿ ಅರೇಬಿಯಾಕ್ಕೆ ಅಫಿಷಿಯಲ್ ಮ್ಯಾಟರ್ ಪ್ರೊವೈಡರ್. ಹಾಗಾಗಿ ಅವ್ರು ಬಿಟ್ಟ ಮೇಲೆ ಕುವೈತಿಗೆ ನಾನು ಸುಮಾರು ದಿನ ಕಳಿಸ್ತಾ ಇದ್ದೆ ಮ್ಯಾಟರ್ಗಳನ್ನು. ನನಗೆ ಹೀಗೆ ಬೇರೆ ಬೇರೆ, ಮತ್ತು ನನಗೆ ಕ್ರಿಶ್ಚಿಯನ್ ಲೆಕ್ಕಾಚಾರಗಳನ್ನು ಆರ್ಚ್ ಬಿಷಪ್ ಇಗ್ನೇಷಿಯಸ್ ಪಿಂಟೋ ಹೇಳ್ಕೊಟ್ರು. ಹೀಗೆ ನನಗೂ ಇದೊಂದು ಹುಚ್ಚಷ್ಟೇ ಇದು. ಹೀಗೆ ನಾನು ಕಲ್ತ್ಕೊಂಡು ಕಲ್ತ್ಕೊಂಡು ಈ ಪುಸ್ತಕವನ್ನು ಮಾಡಿದ್ದೀನಿ. ನನ್ನ ಮನಸ್ಸಲ್ಲಿದ್ದಿದ್ದು ಸುಮಾರು 2000 ಪುಟಗಳ 4 ಸಂಪುಟಗಳನ್ನು ತರಬೇಕು ಅಂತ ಆ ಕನಸು ಇನ್ನೂ ಇದೆ. ಯಾಕಂದರೆ ಅಷ್ಟು ಮೆಟೀರಿಯಲ್ ಇದೆ, ಬಹುಶಃ ಮುಂದೊಂದು ಕಾಲದಲ್ಲಿ ಅದು ಸಾಧ್ಯ ಆಗಬೇಕು ಅಂತ ಹೇಳಿ. ಇನ್ನೊಂದು ಎರಡನೇ ಕನಸು ನನಗಿರೋದು ಅಂತಂದರೆ, ಪಂಚಾಂಗದಲ್ಲಿ ತುಂಬ ಪದಗಳನ್ನು ಬಳಸ್ತೀವಿ ನಾವು. ಸುಮಾರು ನೀವು ಪಂಚಾಂಗ ಓದಿದ್ರೆ ನಿಮಗೆ ಸಿಕ್ಕತ್ತೆ.